ಹಸಿರು ಕ್ರಾಂತಿಯ ಹರಿಕಾರ, ರಾಷ್ಟ್ರೀಯ ನಾಯಕ, ಭಾರತದ ಮಾಜಿ ಉಪಪ್ರಧಾನಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ರವರ ನೂರ ಹದಿನೆಂಟನೇ ಜನ್ಮದಿನಾಚರಣೆ. ಇದೇ ಸಂದರ್ಭದಲ್ಲಿ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ರಾಷ್ಟ್ರೀಯ ಅಧ್ಯಕ್ಷರು ಹಾಗೂ ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷರಾದ ದಾದಾ ಸಾಹೇಬ್ ಡಾಕ್ಟರ್ ಎನ್ ಮೂರ್ತಿರವರು ಡಾಕ್ಟರ್ ಬಾಬು ಜಗಜೀವನ್ ರಾಮ್ರವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಶುಭಾಶಯ ಕೋರಿದರು.
ಬಾಪೂಜಿಯವರು ಸಾಮಾಜಿಕ ನ್ಯಾಯದ ಹರಿಕಾರರು, ಹಾಗೆಯೇ ಹಸಿರು ಕ್ರಾಂತಿ ಹರಿಕಾರರು ಕೂಡ. ಉಪಪ್ರಧಾನಿಯಾಗಿದ್ದಾಗ, ಅಂದರೆ ರಕ್ಷಣಾ ಸಚಿವರಾಗಿದ್ದಾಗ ಯುದ್ಧವನ್ನ ಸಾಮರಸ್ಯದಿಂದ ಬಗೆಹರಿಸಿದಂತಹ ಅತ್ಯಂತ ದೇಶಪ್ರೇಮಿ ಬಾಪೂಜಿಯವರವರಿಗೆ. ಅವರು ಇಡೀ ಭಾರತದ ಅತ್ಯಂತ ಒಳ್ಳೆಯ ಸುಪುತ್ರರಾಗಿದ್ದರು. ಮೂವತ್ತು ವರ್ಷಕ್ಕೂ ಹೆಚ್ಚು ಕಾಲ ಕೇಂದ್ರ ಸಚಿವರಾಗಿ ಎಲ್ಲ ಸಮಾಜದ ಪರವಾಗಿ ನ್ಯಾಯವನ್ನು ನೀಡೋದ್ರ ಮೂಲಕ ನಿಷ್ಠೆ, ನಿಸ್ಪೃಹತೆ ಮತ್ತು ಪ್ರಾಮಾಣಿಕತೆಯನ್ನು ಎತ್ತಿ ತೋರಿಸಿದರು. ಪ್ರಭಾ ಪ್ರಜಾಪ್ರಭುತ್ವದಲ್ಲಿ ಪ್ರಜಾಪ್ರಭುತ್ವಬದ್ಧವಾಗಿ, ಸಂವಿಧಾನಬದ್ಧವಾಗಿ ಆಡಳಿತವನ್ನು ಮಾಡಿದಂಥ ಒಬ್ಬ ಏಕೈಕ ರಾಷ್ಟ್ರ ನಾಯಕ, ರಾಷ್ಟ್ರಪ್ರೇಮಿ, ದೇಶಪ್ರೇಮಿ ಅಂದರೆ ಬಾಪೂಜಿರವರು. ಬಾಪೂಜಿರವರಿಗೆ ಈ ದೇಶದಲ್ಲಿ ಎಪ್ಪತ್ತೆರಡು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಪ್ರಧಾನಿ ಆಗಬೇಕಾಗಿತ್ತು. ಜಾತಿ ಕಾರಣಕ್ಕೋಸ್ಕರ ಪ್ರಧಾನಿ ಹುದ್ದೆಯನ್ನು ತಪ್ಪಿಸಿದಂಥದ್ದು ಕೊರಗಿದೆ. ಆದ್ದರಿಂದ ಈ ದೇಶದಲ್ಲಿ ಪರಿಶಿಷ್ಟ ಜಾತಿಯಲ್ಲಿ ಯಾರೂ ಇದುವರೆಗೂ ಕೂಡ ಪ್ರಧಾನಿ ಆಗಿಲ್ಲ, ಮುಖ್ಯಮಂತ್ರಿ ಆಗಿಲ್ಲ ರಾಜ್ಯದಲ್ಲಿ. ಆ ಒಂದು ಸ್ಥಾನ ತುಂಬುವಂಥ ಕಾ ದಿನಗಳು, ದಿನಮಾನಗಳು ಹತ್ತಿರ ಆಗಲಿ. Bapuji Bharat Ratna doctor B bar B R Ambedkar ಅವರ ಆಶಯ ಮತ್ತು ಅವರ ತತ್ವ ಸಿದ್ಧಾಂತ, ಅವರ ಉದ್ದೇಶಗಳು ಈಡೇರಲಿ ಅನ್ನೋ ಮಾತನ್ನು ಹೇಳಿ ಈ ದಿನ ಬಾಪೂಜಿರವರ ಜಯಂತಿಯನ್ನು ಕರ್ನಾಟಕ ಸರ್ಕಾರ ತುಂಬ ಉತ್ತಮ ಹೆಜ್ಜೆಯನ್ನಾಗಿ ತಗೊಂಡಿದೆ. ಮತ್ತು ಈಗ ತಾನೇ ಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರು, ಗೃಹ ಸಚಿವರಾದಂಥ ಡಾಕ್ಟರ್ ಜಿ ಪರಮೇಶ್ವರ ಸಾಹೇಬರು, ಸಮಾಜ ಕಲ್ಯಾಣ ಸಚಿವರಾದಂಥ ಎಚ್ ಸಿ ಮಹದೇವಪ್ಪ ಸರ್, ಇನ್ನು ಅನೇಕರು, ಮತ್ತು ಕೆ ಎಚ್ ಮುನಿಯಪ್ಪ ಸರು, ಅನೇಕರು ಮಾಲಾರ್ಪಣೆಯನ್ನು ಮಾಡಿ ಅವ್ರ ಸಮ್ಮುಖದಲ್ಲಿ ನಾವು ಕೂಡ ಅವ್ರ ಜೊತೆ ಪಾಲ್ಗೊಂಡು ಆ, ಮುಂದಿನ ದಿನಗಳಲ್ಲಿ ಶೋಷಿತರಿಗೆ, ನಾಡಿನ ಎಲ್ಲರಿಗೂ ಕೂಡ ಒಳಿತಾಗಲಿ ಅಂತ ಈ ಸಂದರ್ಭದಲ್ಲಿ ಶುಭಾಶಯವನ್ನು ಕೋರ್ತೇನೆ.